Hello friends, ಎಲ್ರಿಗೂ ನಮಸ್ಕಾರ. Welcome back to my new vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನು ಇವತ್ತಿನ ವ್ಲಾಗಲ್ಲಿ breastmilk increase ಮಾಡೋದು ನ್ಯಾಚುರಲಾಗಿ ಹೇಗೆ ಎದೆ ಹಾಲನ್ನು ಉತ್ಪತ್ತಿ ಮಾಡುವಂಥ ಡ್ರಿಂಕ್ಸ್ಗಳನ್ನ, ಕುಡಿಯೋ ಪಾನೀಯಗಳನ್ನ ಶೇರ್ ಮಾಡ್ತಾಯಿದ್ದೀನಿ. ಸೊ ಇದು ಫಸ್ಟ್ ಸ್ಟೇ ಸ್ಟೇಜ್ ಅಂತಲ್ಲ, ನೀವು ಮಗು ಎಲ್ಲಿವರೆಗೂ ಹಾಲು ಕುಡಿಯುತ್ತೆ, one year one and half year ಆ ಥರ ಅಲ್ಲಿವರೆಗೂ ಕೂಡ ಈ ಡ್ರಿಂಕ್ಸು ಹೆಲ್ಪ್ ಮಾಡುತ್ತೆ ಅಂತ ಹೇಳಬಹುದು. ಇದಕ್ಕಿಂತ ಮುಂಚೆ ಯಾರಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಗೆ ಯಾವುದಾದ್ರೂ ವೀಡಿಯೋಸ್ಗಳು ಬೇಕಂದರೆ ಕಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿದ್ರೆ ನಾನು ಆ ವೀಡಿಯೋಸ್ಗಳನ್ನ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಸೊ ನಿಮ್ಗೆ ಇಷ್ಟ ಆದರೆ ಈ video it like, share and comment ಮಾಡೋದನ್ನು ಮರಿಬೇಡಿ. ಸೊ ನ್ಯಾಚುರಲ್ಲಾಗಿ ಮನೆಯಲ್ಲೇ ಇರೋ ವಸ್ತುಗಳಿಂದ ನಾವು ಹೇಗೆ ಹಾಲನ್ನ ಉತ್ಪತ್ತಿ ಮಾಡ್ಕೋಬೋದು, ಮಕ್ಕಳಿಗೆ ಎಷ್ಟು ಕುಡಿಸಿದ್ರೂ ಮಕ್ಳಿಗೆ ಸಾಲ್ತಿರಲ್ಲ. ಸೊ ಓಕೆ, ನಮಗೆ ಗೊತ್ತಾಗಲ್ಲ ಯಾವ ಟೈಮಿಗೆ ಏನೇನು ಅಂತೇಳಿ. ಸೊ ಹೇಗೆ ನಾವು ಜಾಸ್ತಿ ಮಾಡ್ಕೋಬಹುದು ಏನು ಅನ್ನೋದನ್ನು ಫುಲ್ ಇನ್ ಡೀಟೇಲಾಗಿ ಈ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಸೊ ಕೊನೆ ತನಕ ನೋಡಿ, ಗೊತ್ತಾಗುತ್ತೆ ನಿಮಗೇನೆ. So without further delay, let get start. Drink number one, jeera water, ಜೀರಿಗೆ ನೀರು.
Breastmilk increase ಮಾಡುವಂಥ ಮೊದಲನೇ ಡ್ರಿಂಕ್ ಬಂದು ಜೀರಿಗೆ ನೀರು, jeera water, cumin seed water ಅಂತಲೂ ಕೂಡ ಹೇಳ್ತಾರೆ. ಜೀರಿಗೆಯಲ್ಲಂತೂ ಎಷ್ಟು ಬೆನಿಫಿಟ್ಸ್ ಇದೆ ನಮ್ಮ ಹೆಲ್ತ್ಗೆ ಅಂದರೆ, ಬ್ರೆಸ್ಟ್ ಮಿಲ್ಕಿಗೆ ಅಂತಲ್ಲ, ನಮ್ಮ ಬಾಡಿ ಮೆಟಬಾಲಿಸಮ್ನು ಕೂಡ ಜಾಸ್ತಿ ಮಾಡುತ್ತೆ, ಡೈಜೆಷನ್ನು ಕೂಡ ಕ್ಲಿಯರ್ ಮಾಡುತ್ತೆ, ಆ್ಯಂಡ್ ನಮ್ಮ ವೆಯ್ಟ್ ಲಾಸ್ಗೂ ಕೂಡ ಒಂದು ಒಳ್ಳೆ ರೆಮಿಡಿ ಅಂತಲೂ ಕೂಡ ಹೇಳ್ಬೋದು. ಸೊ ಒಂದು ಸ್ಪೂನು ಜೀರಿಗೆ ಅಷ್ಟು, ಒಂದು ಅರ್ಧ ಅಥವಾ ಒಂದು ಮುಕ್ಕಾಲು ಚಿಕ್ಕದ ಸ್ಪೂನ್ ಆದರೆ ಒಂದು ಸ್ಪೂನು, ನಾನಿಲ್ಲಿ ದೊಡ್ಡ ಸ್ಪೂನ್ ತೊಗೊಂಡಿರೋದ್ರಿಂದ ಹಾಫ್ ಸ್ಪೂನ್ ತೊಗೊಂಡಿದ್ದೀನಿ. ಸೊ ಅದಕ್ಕೆ ಒಂದು ಟು ಫಿಫ್ಟಿ ಎಮ್ ಎಲ್ ಅಷ್ಟು ನೀರು ಹಾಕಿಬಿಟ್ಟು ಚೆನ್ನಾಗಿ ಅದನ್ನು ಬಾಯ್ಲ್ ಮಾಡಬೇಕು. ಅದ್ರ ಒಳಗಡೆ ಇರೋ ಇದೆಲ್ಲ ರಸ ನಮ್ಮ ಆ ನೀರಲ್ಲಿ ಬರಬೇಕು. ಸೊ ಜ್ಯೂಸಿ ತ ಇದು, ಸೊ ಆ ಥರ ಅದು ಬಾಯ್ಲ್ ಆಗಬೇಕು. ನಾರ್ಮಲಾಗಿ ನಾನು ಎಲ್ಲದರಲ್ಲೂ ಹೇಳೇ ಹೇಳ್ತೀನಿ ಇದನ್ನು, ಕ್ಲಿಯರಾಗಿ ಅದು ಬಾಯ್ಲ್ ಆಗಿ ಲಿಕ್ವಿಡ್ ಕನ್ಸಿಸ್ಟೆನ್ಸಿಗೆ ಬರಬೇಕು. ಸೊ ಇದನ್ನು ನೀವು ಬೆಳಗ್ಗೆ ಸರಿ ಕುಡಿದ್ರೆ ಬೆಟರ್ ಅಂತ ಹೇಳ್ಬೋದು. ನೈಟನ್ನು ಕೂಡ ಕುಡಿಬಹುದು, ಕುಡಿಬಾರ್ದು ಅಂತೇನಿಲ್ಲ, ಬಟ್ ದಿನಕ್ಕೆ ಒಂದೇ ಸರಿ ಕುಡಿಬೇಕಾಗತ್ತೆ. ಟೂ ಟೈಮ್ ಯಾವುದನ್ನು ಎಷ್ಟೇ ಆದರೂ ಅಮೃತ ನಾವು ಅಷ್ಟು ಒಂದು ಇಷ್ಟು ಅಂತ ತಿನ್ನಬೇಕಾಗತ್ತೆ, ಇಷ್ಟು ಅಂತ ಕುಡಿಬೇಕಾಗತ್ತೆ. ಅಮೃತ ಅಂತೇಳಿ ಜಾಸ್ತಿ ಕುಡಿಯೋಕ್ಕೋದ್ರೆ ಅದು ವಿಷ ಕೂಡ ಆಗುತ್ತೆ. ಸೊ ಹಾಗಾಗಿ ಅದರ ಒನ್ ಟೈಮು ನೀವು ಇದನ್ನು ಕನ್ಸಿಡರ್ ಮಾಡಬಹುದು. ತುಂಬಾ ಒಳ್ಳೆಯದು. ವೆಯ್ಟ್ ಲಾಸ್ಗೂ ಕೂಡ ಈ ಬಾಣಂತಿ ಟೈಮಲ್ಲಿ ಒಂದು ಒಳ್ಳೆಯ ಬೆಸ್ಟ್ ಫುಡ್ ಡ್ರಿಂಕ್ ಅಂತಲೇ ಹೇಳಬಹುದು. ಸೊ ನೀವು ಯಾವ ಟೈಮಿಗೆ ತೊಗೊಂಡ್ರೂ ಕೂಡ it's okay. Breast milk ಅಂತೂ ತುಂಬ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ನೀವು ಇದನ್ನು ವೀಕ್ಲಿ ತ್ರೀ ಟೈಮ್ ತೊಗೊಂಡ್ರೆ ಬೆಟರ್ ಅನ್ನೋದು ನನ್ನ ಅಭಿಪ್ರಾಯ. ನಾನು ಹೀಗೆ ತೊಗೋತಾ ಇದ್ದಿದ್ದು.
Drink number two, methi water, ಮೆಂತ್ಯದ ನೀರು.
ಬ್ರೆಸ್ಟ್ ಮಿಲ್ಕ್ ಇನ್ಕ್ರೀಸ್ ಮಾಡೋ ಎರಡನೇ ಡ್ರಿಂಕ್ ಇದಂತೂ ತುಂಬಾ ಒಳ್ಳೆಯದಂತ ಹೇಳ್ಬೋದು. ಮೆಂತ್ಯ, ಮೇಥಿ, ಫೆನಿಗ್ರಿಕ್ ಸೀಡ್ ಅಂತಲೂ ಕೂಡ ಹೇಳ್ತಾರೆ. ಸೊ ಇದನ್ನು ನೀವು ರಾತ್ರಿ ನೆನೆಸಿಟ್ಟು ಬೆಳಗ್ಗೆ ಕುಡಿಯೋದ್ರಿಂದ ಬ್ರೆಸ್ಟ್ ಮಿಲ್ಕ್ ತುಂಬಾ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ನಿಮಗೆ ಯಾವಾಗಲೂ ಒಂದು ಸರಿ ಮಾಡಿ ಬಿಟ್ಟರೆ ಆ ಥರ ಆಗಲ್ಲ. ವೀಕ್ಲಿ ಒಂದು ತ್ರೀ ಟೈಮ್ ಈ ಥರ ಕುಡಿಯೋದು. ಏನು ಡ್ರಿಂಕ್ಸ್ ಇರುತ್ತೆ ಫೈವ್ ಡೇಸ್ಗೂ ಈ ಥರ ಹೇಳಿದ್ದೀನಿ. ಅದನ್ನು ನೀವು ಒಂದೊಂದು ಡೇ ಒಂದೊಂದು ಡೇನ ನೀವು ಮಾಡ್ಕೊಂಬಂದರೆ ಬ್ರೆಸ್ಟ್ ಮಿಲ್ಕ್ ಖಂಡಿತವಾಗ್ಲೂ ಇನ್ಕ್ರೀಸ್ ಆಗುತ್ತೆ. ಸೊ ನೀವು ಒನ್ ಟು ಸಿಕ್ಸ್ ಮಂತ್ವರೆಗೂ ನೀವು ಬೆಳಗ್ಗೆ ಎದ್ದು ಬಿಸಿ ಮಾಡ್ಕೊಂಡು ಕುಡಿಬೇಕಾಗತ್ತೆ, ತಣ್ಣೀರನ್ನ ಕುಡಿಬಾರ್ದು. ನೀವು ಯಾವಾಗ ತಣ್ಣೀರೆಲ್ಲ ಕುಡಿಯೋದಕ್ಕೆ, ತಣ್ಣೀರು ಫುಡ್ಡೆಲ್ಲ ತಿನ್ನೋದಕ್ಕೆ ಸ್ಟಾರ್ಟ್ ಮಾಡ್ತೀರಾ ಆ ಟೈಮಲ್ಲಿ ಹಾಗೆಯೇ ಕೂಡ ನೀವು ಇದನ್ನು ಕುಡಿಬಹುದು. ಇಲ್ಲ ಅಂದರೆ ನೀವು ಬಿಸಿ ಮಾಡಿಕೊಂಡೇ ಕುಡಿಬೇಕಾಗತ್ತೆ, ಬಿಸಿ ಬಿಸಿ ಆಗಿರೋದನ್ನು ಅದನ್ನು ನೆನಪಲ್ಲಿ ಇಟ್ಕೋಬೇಕಾಗತ್ತೆ.
ನಾವು ನೀರು ಜಾಸ್ತಿ ಕುಡ್ದಷ್ಟು ಮಿಲ್ಕ್ ಇನ್ಕ್ರೀಸ್ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ.
Breast milk increase ಮಾಡುವಂಥ ಮೂರನೇ ಡ್ರಿಂಕ್.
drink number ತ್ರೀ.
ಮೊದಲಿಗೆ ನಾವಿಲ್ಲಿ ಜೀರಾ, ಜೀರಿಗೆ, ಕ್ಯುಮಿನ್ ಸೀಡ್ ಒಂದು ಹಾಫ್ ಸ್ಪೂನ್ ತೊಗೋಬೇಕಾಗತ್ತೆ. ಸೊ ಅದಾದಮೇಲೆ ಫೆನಲ್ ಸೀಡ್ ಅಂತ ಬರುತ್ತೆ, ಸೋಂಪು ಅಂತಲೂ ಕೂಡ ಹೇಳ್ತಾರೆ, ಸೊಂಪು ಅಂತಲೂ ಕೂಡ ಹೇಳ್ತಾರೆ ಒಬ್ಬೊಬ್ಬರು. ಒಬ್ಬೊಬ್ಬರು ಉಚ್ಚಾರಣೆ ಮೇಲೆ ಹೋಗುತ್ತೆ, ಅವ್ರು ಹೇಗೆ ಮಾ ಪ್ರೊನೌನ್ಸ್ ಮಾಡ್ತಾರೆ ಅದ್ರ ಮೇಲೆ. ಸೊ ಅದು ಅದನ್ನು ಇಂಗ್ಲೀಷಲ್ಲಿ ಫೆನಲ್ ಸೀಡ್ ಅಂತಲೂ ಕೂಡ ಕರೀತಾರೆ. ನಿಮ್ಗೆ ಗೊತ್ತಿರುತ್ತೆ, ಈ ಊಟ ಆದಮೇಲೆ ಹೋಟೆಲ್ಗಳಲ್ಲೆಲ್ಲ ಡೈಜೆಷನ್ ಆಗೋಕ್ಕೆ ಅಂತೇಳಿ ಇದನ್ನಿಟ್ಟಿರ್ತಾರೆ. ಮತ್ತು ಇದು ಎಲ್ಲಡಿಕೆ ಬೀಡ ಎಲ್ಲ ಹಾಕಿರ್ತಾರಲ್ವ, ಅದರಲ್ಲೂ ಕೂಡ ಇರುತ್ತೆ. ಸೊ ಅದಾದಮೇಲೆ ಹೋಮ್ ಕಾಳು ತೊಗೋಬೇಕಾಗತ್ತೆ. ಕ್ಯಾರಮನ್ ಸಿ ಕ್ಯಾರಮನ್ ಸೀಡ್ ಅಂತಲೂ ಕೂಡ ಹೇಳ್ತಾರೆ, ಆ್ಯಂಡ್ ಹೋಮ್ ಕಾಳು ಅಂತಲೂ ಹೇಳ್ತಾರೆ, ಅಜ್ವೈನ್ ಅಂತಲೂ ಕೂಡ ಹೇಳ್ತಾರೆ. ಸೊ ಇದನ್ನೆಲ್ಲ ಒಂದೇ ಸಮ ಪ್ರಮಾಣದಲ್ಲಿ ಒಂದು ಹಾಫ್ ಹಾಫ್ ಸ್ಪೂನಷ್ಟು ತೊಗೊಂಡು ನೀವು ರಾತ್ರಿ ನೆನೆಸ್ಬೇಕಾಗತ್ತೆ. ರಾತ್ರಿ ನೆನೆಸಿ ಬೆಳಗ್ಗೆ ತುಂಬ ಸ್ಮೆಲ್ ಬರುತ್ತೆ ಅನ್ನೋ ಅಂಥವ್ರು, ತುಂಬ ನೆಂದು ಇದಾಗಿದ್ದರೆ ತುಂಬ ಸ್ಮೆಲ್ ಬರುತ್ತೆ ಅನ್ನೋ ಅಂಥವ್ರು ಒಂದು ತ್ರೀ ಫೋರ್ ಅವರ್ಸ್ ನೆನೆಸ್ಬಿಟ್ಟು ನೀವು ಇದನ್ನು ಕುಡಿಯೋದ್ರಿಂದ ಅಮೇಝಿಂಗ್ ನಿಮಗೆ ಗೊತ್ತಾಗುತ್ತೆ. ನೀವು ಈ ಡ್ರಿಂಕ್ನ ಕುಡಿದು ನೋಡಿ ಬ್ರೆಸ್ಟ್ ಮಿಲ್ಕ್ ಹೇಗೆ ಇನ್ಕ್ರೀಸ್ ಆಗುತ್ತೆ ಅಂತೇಳಿ. ನೀವೇನು ಸ್ಟಾರ್ಟಿಂಗ್ ಒಂದು ಮೂರು ನಾಲ್ಕು ತಿಂಗಳು ಕುಡಿದು ಬಿಡಬೇಕು ಅಂತ ಏನಿಲ್ಲ. ನೀವು ಎಲ್ಲಿವರೆಗೂ ಬ್ರೆಸ್ಟ್ ಮಿಲ್ಕ್ನ ನೀವು ಮಗುಗೆ ಕುಡಿಸ್ತೀರಾ ಅಲ್ಲಿವರೆಗೂ ಈ ಡ್ರಿಂಕ್ನ ನೀವು ಕುಡ್ಕೊಂಬರ್ಬೋದು. ಬಿಸಿ ಮಾಡ್ಕೊಂಡು ಕುಡಿದ್ರೆ ತುಂಬ ಒಳ್ಳೆಯದು.
ಮುಂಚೆ ಎಲ್ಲ ನೀರೇ ಕೊಡ್ತಿರ್ಲಿಲ್ವಂತೆ, ಅದು ತುಂಬ ತಪ್ಪು. Drink number four, ಕೋ
Fourth one drinks breast milk increase ಮಾಡೋ, ಎದೆ ಹಾಲು ಹೆಚ್ಚಿಸುವ ಡ್ರಿಂಕ್ಸ್ ಅಂತಲೇ ಹೇಳ್ಬೋದು. ಇದು ತುಂಬಾ ಒಳ್ಳೆಯದು ಹೆಲ್ತ್ಗೂ ಕೂಡ. ಧನ್ಯಾ ಬೀಜ, ಸಾಂಬಾರು ಬೀಜ ಮತ್ತು ಕೊತ್ತಂಬರಿ ಬೀಜ, ಕೋರಿಯಂಡರ್ ಸೀಡ್ ಅಂತಲೂ ಕೂಡ ಹೇಳ್ತಾರೆ. ಸೊ ಇದಕ್ಕೆ ನೀವು ಒಂದು ಸ್ಪೂನ್ ಧನಿಯಾ ಬೀಜನ ತೊಗೊಂಡು ಒಂದು ಪಾತ್ರೆಯಲ್ಲಿ ಹಾಕಿ ಟೂ ಫಿಫ್ಟಿ ಎಮ್ ಎಲ್ ಅಷ್ಟು ನೀರನ್ನ ಹಾಕಿ ನೀವು ಅದನ್ನು ಚೆನ್ನಾಗಿ ಬಾಯ್ಲ್ ಮಾಡಬೇಕಾಗತ್ತೆ. ಬಾಯ್ಲ್ ಮಾಡೋದಂದರೆ ನಾರ್ಮಲಾಗಿ ಬಿಸಿ ನೀರಿಗೆ ಹಾಕ್ಬಿಟ್ಟು ಬಿಸಿ ತಕ್ಕೊಳ್ಳೋದು ಆ ಥರ ಅಲ್ಲ. ನೀವು ಅದನ್ನು ಸ್ವಲ್ಪ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಬಿಸಿ ಕುಡಿಬೇಕಾಗತ್ತೆ. ಬಾಣಂತಿಯರಿದ್ದಾಗ ಸ್ವಲ್ಪ ಬಿಸಿ ಬಿಸಿನೇ ಕುಡಿಬೇಕು, ಬೆಚ್ಚಗಿರೋದಾಗಿ ಲೂಕ್ ವಾರ್ಮ್ ವಾಟರ್ನ ಕುಡಿಬಾರ್ದು. ಇದನ್ನು ಅಷ್ಟೇ, ಅದರಲ್ಲಿರೋ ಜ್ಯೂಸಿ, ಅದರಲ್ಲಿರೋ ಲಿಕ್ವಿಡ್ ಲಿಕ್ವಿಡಾಗಿ ಇದಾಗಬೇಕು ಆ ಬೀಜದಲ್ಲಿರೋ ಇದೆಲ್ಲ. ಸೊ ಹಾಗೆ ಇದನ್ನು ಯಾವಾಗ ಕುಡಿಬೇಕಂದ್ರೆ ಬೆಳಗ್ಗೆ ಕುಡಿಬೋದು, ರಾತ್ರಿನೂ ಕೂಡ ಕುಡಿಬಹುದು. ಆ ಪರ್ಟಿಕ್ಯುಲರಾಗಿ ಇದೇ ಟೈಮ್ ಅಂತ ಹೇಳೋಕ್ಕಾಗಲ್ಲ, any time you can drink. ಇದರಲ್ಲಿರೋ ಲಿಕ್ವಿಡ್ ಎಲ್ಲ ಇದಾಗಿ ಕ್ಲೀನಾಗಿ ಚ ತುಂಬ ಬಿಸಿ ಬಿಸಿ ನೀರು ಕುಡಿದ್ರೆ ತುಂಬ ಒಳ್ಳೆಯದಂತ ನನ್ನ ಅಭಿಪ್ರಾಯ. ನನಗೆ ಹಾಗೇ ಕೊಡ್ತಿದ್ರು, ತಣ್ಣಗಿರೋದು ಏನೂ ಕೊಡ್ತಿರ್ಲಿಲ್ಲ.
Drink number five, garlic ವಾ ಗಾರ್ಲಿಕ್ ಮಿಲ್ಕ್, ಬೆಳ್ಳುಳ್ಳಿಯ ಹಾಲು.
breastmilk increase ಮಾಡೋ ಫಿಫ್ತ್ ಡ್ರಿಂಕ್ಸ್. ಬೆಳ್ಳುಳ್ಳಿ ಎಲ್ಲರ ಅಡುಗೆ ಮನೆಯಲ್ಲಿ ಈಸಿಯಾಗಿ ಕಾಮನ್ನಾಗಿ ಸಿಕ್ಕೇ ಸಿಗುತ್ತೆ. ಆ ಬೆಳ್ಳುಳ್ಳಿಗಳನ್ನ ಕ್ಲೀನಾಗಿ ಸಿಪ್ಪೆ ತೆಗೆದು ಐದು ಅಥವಾ ಆರು ಎಸ್ಲುಗಳನ್ನು ಮಾತ್ರ ತೊಗೋಬೇಕಾಗುತ್ತೆ. ದಪ್ಪ ಇದ್ದರೆ ಎರಡು ಮೂರ ಸಾಕಾಗುತ್ತೆ. ಈ ಥರ ಚಿಕ್ಕದಿರೋದ್ರಿಂದ ಐದಾರು ಎಸ್ಲನ್ನು ನೀವು ತೊಗೋಬೇಕಾಗುತ್ತೆ. ಕ್ಲೀನಾಗಿ ಅದು ಸಿಪ್ಪೆ ತೆಗೆದು ಇಟ್ಕೊಂಡು ನೀವು ಹಾಲು ತೊಗೋಬೇಕಾಗುತ್ತೆ. ಒಂದು ಗ್ಲಾಸು, ಒಂದು ಗ್ಲಾಸ್ ಅಂದರೆ ಟು ಫಿಫ್ಟಿ ಎಮ್ ಎಲ್ ಸಾಕಾಗುತ್ತೆ. ಅದ್ರ ಜೊತೆ ಹಾಕ್ಬಿಟ್ಟು ನೀವು ಬಾಯ್ಲ್ ಮಾಡಬೇಕಾಗತ್ತೆ. ಸೊ ಹಾಲು ಜೊತೆ ಬಾಯ್ಲ್ ಮಾಡೋದ್ರಿಂದ ಅದರಲ್ಲಿರೋ ಲಿಕ್ವಿಡ್ ಎಲ್ಲ ಹಾಲೊಳಗೆ ಹೋಗ್ಬಿಟ್ಟು ಆ ಮಿಲ್ಕ್ ಸಪ್ಲೈ ಮಾಡೋದಕ್ಕೆ, ಇನ್ಕ್ರೀಸ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಇದನ್ನು ನೀವು ಯಾವಾಗ ಕುಡಿಬೇಕು ಅಂತ ಅಂದರೆ ರಾತ್ರಿ ಕುಡಿಬೇಕಾಗತ್ತೆ. ಬೆಳಗ್ಗೆ ಅಷ್ಟರೊಳಗೆ ನಿಮಗೆ ಗೊತ್ತಾಗುತ್ತೆ ರಿಸಲ್ಟು. ಸೊ ನೀವು ವಾರದಲ್ಲಿ ಒಂದು ಮೂರು ದಿನ ಇದನ್ನು ಕೂಡ ಮಾಡಬಹುದು. ಇದನ್ನು ಮಾತ್ರ ರಾತ್ರಿ ಕುಡಿಬೇಕಾಗತ್ತೆ. ಸೊ ಇದಾದಮೇಲೆ ಅದು ಬಾಯ್ಲ್ ಆಗ್ತಿರುತ್ತೆ, ಗೊತ್ತಾಗುತ್ತೆ ನಿಮಗೆ. ಬಾಯ್ಲ್ ಆಗ್ತಿರುವಾಗ ಸ್ಮ್ಯಾಶರ್ ತೊಗೊಂಡು ನೀವು ಸ್ಕ್ವೀಸ್ ಮಾಡಬೇಕು, ಅಂದರೆ ಸ್ಮ್ಯಾಶ್ ಮಾಡಬೇಕಾಗತ್ತೆ ಅಲ್ಲಿ. ಅದು ಇನ್ನೂ ಕ್ಲೀನಾಗಿ ಲಿಕ್ವಿಡು ಮತ್ತು ಕುಕ್ ಆಗೋದಕ್ಕೆ ಈಸಿ ಆಗುತ್ತೆ. ಸೊ ಅದಾದಮೇಲೆ ಎಲ್ಲ ಬಾಯ್ಲ್ ಆದಮೇಲೆ ಮತ್ತೆ ನೀವು ಕೆಳಗಡೆ ತೆಗೆದ ಮೇಲೆ ಬಿಸಿ ಇರುತ್ತಲ್ವ, ಮತ್ತೆ ಅದನ್ನು ಸ್ಮ್ಯಾಶ್ ಮಾಡೋದ್ರಿಂದ ಅದರಲ್ಲಿ ನಿಮಗೆ ತಿನ್ನೋಕ್ಕೂ ಕೂಡ ಈಸಿ ಆಗುತ್ತೆ. ಅಂದ್ರೆ ಅದರಲ್ಲಿರೋ ರಸ ಎಲ್ಲ ಬಿಟ್ಟು ಕುಡಿಯೋದಕ್ಕೂ ಈಸಿ ಆಗುತ್ತೆ. ಏನು ಇದರಲ್ಲೇನು ತುಂಬ ಖಾರ ಆಗಲಿ ಆ ಥರ ಆಗಲಿ ಏನೂ ಇರೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ನಿಮಗೆ ಗೊತ್ತಾಗುತ್ತೆ ಟೇಸ್ಟ್ ಹೇಗಿರುತ್ತೆ ಅಂತೇಳಿ. ಈ ಥರ ಮಾಡಿ ನೀವು ಬೆಳ್ಳುಳ್ಳಿನ ತೊಗೋಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಬಾಣಂತಿರು ಹಸಿ ಬೆಳ್ಳುಳ್ಳಿನ ತಿನ್ನಬಾರ್ದು, ಬೇಯಿಸಿ ತಿನ್ನಬೇಕು, ಇಲ್ಲ ಹುರಿದು ತಿನ್ನಬೇಕು. ಸೊ ನೆಕ್ಸ್ಟ್ ನಿಮಗೇನಾದರೂ ಫುಡ್ಗಳು ಬೇಕಂದರೆ ನಾನು ಅದನ್ನು ಕೂಡ ಚಾಟ್ ಮಾಡಿ ಹಾಕ್ತೀನಿ. ಆ್ಯಕ್ಚುಲಿ ಮೆಸೇಜ್ ಮೆಸೇಜ್ ಮಾಡಿದ್ರೆ ಬೇಕು ಅಂತ ಅನ್ನೋರು food, breast milk increase food ಬೇಕಂದರೆ ಮಾಡಿ ಈ ವಿಡಿಯೋನ ನಾನು ಶೇರ್ ಮಾಡ್ತೀನಿ. ಸೊ ಈ ಥರ ಮಾಡಿ ಕುಡಿಯೋದ್ರಿಂದ ಬೆಳಗ್ಗೆ ಅಷ್ಟರೊಳಗೆ, ರಾತ್ರಿ ಕುಡಿಯೋದ್ರಿಂದ ಬೆಳಗ್ಗೆ ಅಷ್ಟರೊಳಗೆ ಮಿಲ್ಕ್ ಇನ್ಕ್ರೀಸ್ ಆಗಿರುತ್ತೆ.
Drink number six, methi and coriander water, ಮೆಂತ್ಯ ಮತ್ತು ಧನಿಯಾ ಬೀಜದ ನೀರು.
ಬ್ರೆಸ್ಟ್ ಮಿಲ್ಕ್ ಇನ್ಕ್ರೀಸ್ ಮಾಡೋ ಸಿಕ್ಸ್ತ್ ಒನ್ ಡ್ರಿಂಕ್ಸ್. ಇದಕ್ಕೆ ಧನಿಯಾ ಬೀಜ, ಕೊರಿಯಂಡರ್ ಸೀಡ್ ಸಾಂಬಾರು ಬೀಜ ಅಂತಲೂ ಕೂಡ ಹೇಳ್ತಾರೆ. ಸೊ ಅದಾದಮೇಲೆ ಮೇಥಿ, ಮೆಂತ್ಯ, ಫೆನಿಗ್ರಿಕ್ ಸೀಡು ಅಂತಲೂ ಕೂಡ ಹೇಳ್ತಾರೆ. ಸೊ ಇದು ಎರಡನ್ನು ಅರ್ಧ ಅರ್ಧ ಚಮಚ ತಗೋಬೇಕಾಗತ್ತೆ. ಅರ್ಧ ಅರ್ಧ ಚಮಚ ತೊಗೊಂಡು ನೀವು ನೆನೆಸಿಟ್ಟು ಬೆಳಗ್ಗೆ ಕುಡಿದ್ರೂ ಓಕೆ, ಇಲ್ಲಾಂದರೆ ಆವಾಗಲೇ ನೀವು ನೀರಿಗೆ ಅರ್ಧ ಅರ್ಧ ಸ್ಪೂನ್ ಹಾಕಿ ಟೂ ಫಿಫ್ಟಿ ಎಮ್ ಎಲ್ ವಾಟರ್ಗೆ ನೀವು ಬಾಯ್ಲ್ ಮಾಡಿ ಕುಡಿಯೋದ್ರಿಂದ breastmilk increase ಆಗುತ್ತೆ.
ಮತ್ತೆ ಹೇಳ್ತಿದ್ದೀನಿ, ಬಾಣಂತಿಯರಿರುವಾಗ ಯಾವುದೇ ನೀರನ್ನಾಗಲಿ, ನಾರ್ಮಲ್ ನೀರಾಗಲಿ, ಈ ಥರ ನೀರುಗಳನ್ನಾಗಲಿ ನೀವು ಕುದಿಸಿ ಕುಡಿಯೋದು ತುಂಬ ಒಳ್ಳೆಯದು. ಹಾಗೆ ತಣ್ಣೀರನ್ನ ಕುಡಿಯೋ ಹಾಗಿಲ್ಲ. ಸಿಕ್ಸ್ ಮಂತ್ ಮೇಲೆ ಆದಮೇಲೆ ನೀವು ಯಾವಾಗ ತಣ್ಣೀರೆಲ್ಲ ಕುಡಿಯೋಕ್ಕೆ ಸ್ಟಾರ್ಟ್ ಮಾಡ್ತೀರಾ, ರಾತ್ರಿ ನೆನೆಸಿಟ್ಟು ಬೆಳಗ್ಗೆ ಕುಡಿಬಹುದು. ಇಲ್ಲ ಅಂದರೆ ನೀವು ಯಾವಾಗಲೂ ಸಿಕ್ಸ್ ಮಂತ್ವರೆಗೂ ನೀವು ಹಾಟ್ ವಾಟರೇ ಕುಡಿಬೇಕಾಗತ್ತೆ. ಕ್ಲೀನಾಗಿ ಇದು ಕೂಡ ಅದರಲ್ಲಿರೋ ಜ್ಯೂಸಿ ಎಲ್ಲ ಆಚೆ ಬಂದಮೇಲೆ ನೀರಲ್ಲಿ ಮಿಕ್ಸ್ ಆದಮೇಲೆ ನೀವು ನಿಮ್ಗೆ ಎಷ್ಟು ಬೇಕಷ್ಟು ಬಿಸಿ ಕುಡಿಯೋದ್ರಿಂದ ತುಂಬಾ ಒಳ್ಳೆಯದು. ತಣ್ಣೀರು ಯಾವತ್ತಂತೂ ಕುಡಿಯೋಕ್ಕೆ ಹೋಗ್ಬೇಡಿ, ಸ್ವಲ್ಪ ಬೆಚ್ಚಗೂ ಕೂಡ ಕುಡಿಯೋಕ್ಕೆ ಹೋಗ್ಬೇಡಿ. ನಾವು ಬಿಸಿನೀರು ಕುಡ್ದಷ್ಟು ನಮ್ಮ ಬಾಡಿಗೆ ತುಂಬ ಒಳ್ಳೆಯದು. ಮತ್ತು ಯಾಕೆ ಅನ್ನೋದನ್ನು ನೆಕ್ಸ್ಟ್ ವೀಡಿಯೋಗಳಲ್ಲಿ ನಾನು ಶೇರ್ ಮಾಡ್ತೀನಿ.
ಮುಂಚೆ ಎಲ್ಲ ಬಾಣಂತಿ ಟೈಮಲ್ಲಿ ನೀರೇ ಕೊಡ್ತಿರ್ಲಿಲ್ವಂತ ಹೇಳಬೇಕಂದ್ರೆ ಮೈಯೆಲ್ಲ ನೀರು ತುಂಬಿಕೊಳ್ಳುತ್ತೆ ಅಂತೇಳಿ. ಅದು ತುಂಬ ರಾಂಗ್ ಇದಂತ ಹೇಳ್ಬೋದು, ಮಿತ್ ಅಂತ ಹೇಳ್ಬೋದು. ಸೊ ನೀರನ್ನ ನಾವು ಹೆಚ್ಚು ಕುಡ್ದಷ್ಟು ಮಕ್ಕಳಿಗೆ ಹಾಲು ಉತ್ಪತ್ತಿ ಆಗ್ತಾ ಹೋಗುತ್ತೆ. ನಾವು ಹೈಡ್ರೇಟ್ ಆಗಿದ್ದಷ್ಟು ಹಾಲು ಜಾಸ್ತಿ ಬರುತ್ತೆ. ಸೊ ನೀವು ತುಂಬ ಅಟ್ಲಿ ಒಂದು ಟೂ ಲೀಟರ್ ಆದ್ರೂ ಕುಡಿಬೇಕಾಗತ್ತೆ. ಆದಷ್ಟು ಬಿಸಿ ಬಿಸಿ ನೀರನ್ನ ಕುಡ್ದಷ್ಟು ನಮ್ಮ ಬಾಡಿಗೂ ಕೂಡ ತುಂಬ ಒಳ್ಳೆಯದು, ಹಾಲು ಕೂಡ ಅದೇ ಥರ ಇನ್ಕ್ರೀಸ್ ಆಗುತ್ತೆ. ಈ ಡ್ರಿಂಕ್ನ ನೀವು ವಾರದಲ್ಲಿ ಒಂದೊಂದು ದಿನ ತೊಗೊಳ್ತಾ ಬಂದರೆ ನಾರ್ಮಲಾಗಿ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಸೊ ವ್ಲಾಗ್ನ ಇಲ್ಲಿಗೆ ಏನು ಮಾಡ್ತಾಯಿದ್ದೀನಿ. ನಿಮಗೇನಾದ್ರು ರಿಲೇಟೆಡ್ ವೀಡಿಯೋಸ್ ಬೇಕಂದರೆ ಕಾಮೆಂಟ್ ಮಾಡಿ. Thanks for watching my videos. Love you all. Bye, take care.